ನಮಸ್ತೆ ಮಕ್ಕಳೇ, ವಿದ್ಯಾರ್ಥಿಗಳೇ ಹಾಗೂ ಕನ್ನಡ ಕಲಿಯುವಂತಹ ನನ್ನ ಮಿತ್ರರೇ. ಸಂಪತ್ತಿಗಿಂತ ಜ್ಞಾನಕ್ಕೆ ಆದ್ಯತೆ ನೀಡಿ, ಏಕೆಂದರೆ ಒಂದು ಕ್ಷಣಿಕ, ಇನ್ನೊಂದು ಶಾಶ್ವತ. ಆ ಕ್ಷಣಿಕ ಯಾವುದು ಅಂದರೆ ಸಂಪತ್ತು, ಶಾಶ್ವತ ಯಾವುದು ಅಂದರೆ ಜ್ಞಾನ. ನೆನ್ಪಿಟ್ಕೊಳ್ಳಿ, ಸ್ಯಾಕ್ರಿಟ್ಸ್ ಅದು ಹೇಳಿರೋದು, ಸ್ಯಾಕ್ರಿಟಿಸ್ ಹೇಳಿರುವಂತಹ ಈ ನುಡಿಮುತ್ತು ಏನಂತ ಹೇಳಿದಾನೆ? ಸಂಪತ್ತಿಗಿಂತ ಜ್ಞಾನಕ್ಕೆ ಆದ್ಯತೆ ನೀಡಬೇಕು. ನಾವು ಜ್ಞಾನಕ್ಕೆ ಜಾಸ್ತಿ ಹೆಚ್ಚು ಒತ್ತನ್ನು ಕೊಡಬೇಕು. ಹೆಚ್ಚು ಹೆಚ್ಚು ಜ್ಞಾನವನ್ನು ಪಡ್ಕೊಂಡ್ರೆ ಉತ್ತಮ, ಶಾಶ್ವತವಾಗಿ ನಮ್ಮ ಜೊತೆ ಉಳ್ಕೊಳ್ಳುತ್ತೆ ಅದು. ಸಂಪತ್ತು ಸ್ವಲ್ಪ ಹೊತ್ತಿರುತ್ತೆ, ತನ್ನಷ್ಟಕ್ಕೆ ತಾನೇ ಮಾಯ ಆಗತ್ತೆ. ಏಕೆಂದರೆ ಒಂದು ಕ್ಷಣಿಕ, ಇನ್ನೊಂದು ಶಾಶ್ವತ ಅಂತ ಹೇಳಿದಾನೆ. ಈ ನುಡಿಮುತ್ತಿನೊಂದಿಗೆ ಇವತ್ತು ನಾನು ನಿಮಗೆ ಕೃದಂತ ಹಿಂದಿನ ಒಂದು ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೆ. ಇವತ್ತು ತದ್ಧಿತಾಂತವನ್ನು ತೋರಿಸ್ಕೊಡ್ತಾ ಇದ್ದೀನಿ. ತದ್ಧಿತಾಂತದಲ್ಲಿ ಪ್ರತ್ಯಯಗಳೇ ಯಾವ ರೀತಿ ಇರ್ತವೆ ಅಂದರೆ ಗಾರ, ಕಾರ, ಈಗ, ಅಡಿಗ, ವಂತ, ಒಳ, ಇಕ, ಅಳ, ಇವೆಲ್ಲ ತದ್ಧಿತಾಂತ ಪ್ರತ್ಯಯಗಳು. ತದ್ಧಿತಾಂತ ಎಂದರೆ ತತ್ ಪ್ಲಸ್ ಹಿತ, ತದ್ಧಿತ. ತತ್ ಪ್ಲಸ್ ಹಿತ, ತದ್ಹಿತ. ವ್ಯಕ್ತಿಗೆ ಅಥವಾ ವಸ್ತುವಿಗೆ ಹಿತವಾದದ್ದು ಎಂದು ಅರ್ಥ. ಏನು ಹಿತ ಅಂದರೆ ವ್ಯಕ್ತಿಗೆ ಅಥವಾ ವಸ್ತುವಿಗೆ ಹಿತವಾದದ್ದನ್ನೇ ತದ್ಧಿತ ಅಂತ ಅರ್ಥ ಕೊಡುವಂಥದ್ದಕ್ಕೆ ತದ್ಧಿತಾಂತ ಅಂತ ಹೇಳ್ತೀವಿ. ತದ್ಧಿತಾಂತಗಳಲ್ಲಿ ಮೂರು ಬಗೆ ಇವೆ. ತದ್ಧಿತಾಂತ ನಾಮ, ತದ್ಧಿತಾಂತ ಭಾವನಾಮ, ತದ್ಧಿತಾಂತವ್ಯವ ಅಂತ ಮೂರಿವೆ. ತದ್ಧಿತಾಂತ ನಾಮ ಅದಕ್ಕೆ ಉದಾಹರಣೆ ಮಾಲೆಗಾರ, ಮಾಲೆಯನ್ನು ಕಟ್ಟುವವನು. ಕಟ್ಟುವವನಿಗೆ ಯಾವ ಪ್ರತ್ಯಯ ಸೇರಿಸ್ತೀವಿ? ಗಾರ ಅಂತ ಸೇರಿಸ್ತೀವಿ. ಮಾಲೆಗಾರ, ಅಲ್ಲಿ ಮಾಲೆ ಒಂದು ಇದಾಗಿದೆ, ಅದನ್ನು ಕಟ್ಟವನಿಗೆ ಗಾರ ಅನ್ನೋ ಪ್ರತ್ಯಯನ್ನು ಸೇರಿಸಿ ಮಾಲೆಗಾರ. ಓಲೆಕಾರ, ಓಲೆಯನ್ನು ತರುವವನಿಗೆ ಕಾರ ಅನ್ನೋ ಪ್ರತ್ಯಯನ್ನು ಸೇರಿಸಿ ಓಲೆಕಾರ ಅಂತ ಹೇಳ್ತೀವಿ. ಕನ್ನಡಿಗ, ಕನ್ನಡವನ್ನು ಬಲ್ಲವನು ಅಂತ ಹೇಳೋದಕ್ಕೆ ಕನ್ನಡಕ್ಕೆ ಈಗ ಅಂತ ಸೇರಿಸಿ ಕನ್ನಡಿಗ ಅಂತ ಹೇಳ್ತಾ ಇದ್ದೀವಿ. ಹಣವಂತ ಅಂದರೆ ಹಣವನ್ನು ಉಳ್ಳವನು. ಈ ಹಣ ಇರೋವನಿಗೆ ಏನಂತೀವಿ? ಹಣದ ಜೊತೆಗೆ ವಂತ ಅಂತ ಪ್ರತ್ಯಯ ಸೇರಿಸಿ ಹಣವಂತ ಅಂತ ಹೇಳ್ತೀವಿ. ಮಡಿವಾಳ, ಮಡಿಯನ್ನು ಮಾಡುವವನು, ಅವನಿಗೆ ವಾಳ ಅನ್ನೋ ಪ್ರತ್ಯಯನ್ನು ಸೇರಿಸಿ ಮಡಿವಾಳ. ಮಡಿ ಅನ್ನೋದಕ್ಕೆ ವಾಳ ಸೇರಿಸಿ ಮಡಿವಾಳ. ಹಾವಾಡಿಗ, ಹಾವನ್ನು ಆಡಿಸುವವನಿಗೆ ಡಿಗ ಅನ್ನೋ ಪ್ರತ್ಯಯನ್ನು ಸೇರಿಸಿ ಹಾವು, ಹಾವ ಅಂತ ಇದೆಯಲ್ಲ, ಅದಕ್ಕೆ ಡಿಗ ಅನ್ನೋ ಪ್ರತ್ಯಯನ್ನು ಸೇರಿಸಿ ಹಾವಾಡಿಗ. ಬಿಳಿಕ, ಬಿಳಿಯವನು, ಬಿಳಿಯನ್ನನ್ನು ಉಳ್ಳವನು, ಅದಕ್ಕೆ ಬಿಳಿಕ ಅಂತ, ಇಕ ಅಂತ ಸೇರಿಸಿ ಬಿಳಿಕ. ಮಾತಾಳಿ, ಮಾತನ್ನು ಆಡುವವನಿಗೆ ಳಿ ಅಂತ ಸೇರಿಸಿ, ಅಳಿ ಅಂತ ಸೇರಿಸಿ ಅದನ್ನು ಏನಂತೀವಿ, ಆಳಿ ಅಂತ ಸೇರಿಸಿ ಮಾತಾಳಿ. ಲಂಚಗುಳಿ, ಲಂಚವನ್ನು ತೆಗೆದುಕೊಳ್ಳುವವನಿಗೆ ಲಂಚದ ಜೊತೆಗೆ ಗುಳಿ ಅಂತ ಸೇರಿಸಿ ಲಂಚಗುಳಿ ಅಂತ ಹೇಳ್ತೀವಿ. ಹತ್ತನೆಯ ಅಂದಾಗೆ 10 ಸಂಖ್ಯೆಗಳುಳ್ಳದ್ದು ಅನ್ನೋದಕ್ಕೆ ಆನೆಯ ಅನ್ನೋ ಪ್ರತ್ಯಯನ್ನು ಸೇರಿಸಿ ಹತ್ತನೆಯ ಅಂತ ಹೇಳ್ತೀವಿ. ಕುಂಬಾರ, ಕುಂಭವನ್ನು ಮಾಡುವವನಿಗೆ ಆರ ಅನ್ನೋ ಪ್ರತ್ಯಯನ್ನು ಸೇರಿಸಿ ಕುಂಬಾರ ಅಂತ ಹೇಳ್ತೀವಿ. ಈ ರೀತಿ ಪ್ರತ್ಯಯಗಳು ಸೇರಿಸ್ಕೊಂಡಾಗ ತದ್ದಿತಾಂತ ನಾಮ ಆಗತ್ತೆ. ಇನ್ನು ಮುಂದಕ್ಕೆ ಮುಂದಿನ ತರಗತಿಯಲ್ಲಿ ನಿಮಗೆ ಮುಂದಿನ ಒಂದು ವಿಡಿಯೋನಲ್ಲಿ ಇನ್ನೂ ಎರಡು ಇದೆಯವಲ್ಲ, ಅದರಲ್ಲಿ ಮೂರು ಥರದ್ದಲ್ವ, ತದ್ದಿತಾಂತ ಭಾವನಾಮ ನಾಮ ಹಾಗೂ ತದ್ದಿತಾಂತವ್ಯವ ಯಾವ ರೀತಿ ಇರುತ್ತೆ ಅನ್ನೋದನ್ನು ವಿವರಣೆಯನ್ನು ಕೊಡ್ತೀನಿ. ಧನ್ಯವಾದಗಳು ಮಿತ್ರರೇ ಹಾಗೂ ನನ್ನ ಮುದ್ದಿನ ವಿದ್ಯಾರ್ಥಿಗಳೇ.